ಬಂದು ಎಲ್ಲರೂ ಒಂದು ಸಿನಿಮಾ ನೋಡಿ, ಚೆನ್ನಾಗಿ ಮಾಡಿದ್ದಾರೆ ಸೂರಿ ಕುಂದೂರವ್ರವರು. ಬಂದು ಸಿನಿಮಾ ನೋಡಿ ಎಲ್ಲರೂ, ಫ್ಯಾಮಿಲಿ ಬಂದು ನೋಡೋ ಸಿನಿಮಾ ಬಂದು ನೋಡಿ.
ತುಂಬ ಚೆನ್ನಾಗಿದೆ ಸಿನಿಮಾ, ಒಳ್ಳೆ ಕಂಟೆಂಟು. ಜೀವ ಮತ್ತು ರಕ್ಷಾ ಅನ್ನೋರು ಒಂದು ಒಳ್ಳೆ ಕ್ಯಾರೆಕ್ಟರ್ ಇದೆ. ಹಂಡ್ರೆಡ್ ಡೇಸ್ ಓಡಲಿ, ಚೆನ್ನಾಗಿದೆ.
ಚೆನ್ನಾಗಿದೆ ಮೂವಿ. ಎಲ್ಲ ಬಂದು ಕನ್ನಡ ಸಿನಿಮಾನ ಬೆಳೆಸ್ಬೇಕು, ಕನ್ನಡ ಸಿನಿಮಾನ ಉಳ್ಸೋಣ. ಬನ್ನಿ, ಎಲ್ಲ ಥಿಯೇಟರ್ಗೆ ಬನ್ನಿ.
Nice nice.
Super ಇದೆ ಬ್ರೋ ಮೂವಿ, ಸಕ್ಕತ್ತಾಗಿದೆ, ಸೂಪರ್ ಇದೆ ಬ್ರೋ.
ಬನ್ನಿ ಮಾತಾಡಿ. ಹೇಗಿದೆ ಮೂವಿ? ಹೇಗಿದೆ? ಬನ್ನಿ.
ಆ, ನಮಸ್ತೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಜಿಗರ್ ಮೂವಿ ಅವರು. ಸೂರಿ ಕುಂದರ್ ಅವರು ಇನ್ನೂ ಒಂದು ಹತ್ತು ಫಿಲ್ಮ್ ಮಾಡ್ಬೋದು. ಕರಾವಳಿ ಭಾಗದರ ತುಂಬಾ ಚಂದ ತೋರಿಸಿದ್ದಾರೆ. ಯಾವ ರೀತಿ ನಮ್ಮ ಈ ಕರಾವಳಿ ಭಾಗದವರು ಎಷ್ಟು ಕಷ್ಟ ಪಡ್ತಾ ಇರೋದನ್ನ ತೋರಿಸ್ತಾ ಇದ್ದಾರೆ. ಪ್ರವೀಣ್ ತೇಜ್ ಅವರು ಇನ್ನೂ ಕೂಡ ತುಂಬಾ ಫಿಲ್ಮ್ ಮಾಡ್ಬೋದು, ಅಷ್ಟು ಮಾಸಾಗಿ ಮಾಡಿದ್ದಾರೆ. ಹೊಡಿ ಜಾಬ್ ಬಿಸಾಡಿ ಕುಂದಾಪುರ ಭಾಷೆ ಮಾತಾಡಿ, ನಮ್ಮ ಕುಂದಾಪುರ ಭಾಷೆಯಲ್ಲೇ ಮಾಡಿದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. Thank you, thank you so much.
Madam ಹೇಗಿದೆ? ಮೇಡಮ್ ಹೇಗಿದೆ?
ಚೆನ್ನಾಗಿದೆ.
ಏನು ಯೂತ್ ಒಳ್ಳೆ ಮೆಸೇಜ್ ಫಾರ್ವರ್ಡ್ ಮಾಡಿದ್ದಾರೆ. ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ, ಆಲ್ ಓವರ್ ಚೆನ್ನಾಗಿದೆ.